ಎಲ್ಲರಿಗೂ ನಮಸ್ಕಾರ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಅನ್ನೋದನ್ನು ಮತ್ತೆ ಅದು ವಾಪಸ್ ನಮಗೆ ಸಿಗೋದಿಲ್ಲ. ಆ ವಸ್ತು, ಆ ಸಂಗತಿ, ಆ ಘಟನೆ ಅನ್ನೋದನ್ನು ನಾವು ಹೇಳ್ತೀವಿ. ಹಾಗೆ ಒಡೆದ ಮುತ್ತು ಕಳೆದ ಹೊತ್ತು ಬಾರ್ದಿನ್ ಯಾವತ್ತು ಅಂತ ಹೇಳ್ತಾರೆ. ಅಂದರೆ ನಾವು ಕಳೆದಂಥ ಹಿಂದಿನ ದಿನಗಳ ಮತ್ತೆ ನಮ್ಮ ಜೀವನದಲ್ಲಿ ವಾಪಸ್ಸು ಬರೋದಿಲ್ಲ ಅಂತಕ್ಕಂಥ ವಿಚಾರ. ಬರದೇ ಇರ್ಬೋದು, ಆದರೆ ಆ ಕಾಲದ ಘಟನೆಗಳು, ಸಂಗತಿಗಳು ನಮ್ಮನ್ನು ನೆನಪುಗಳಾಗಿ ಕಾಡ್ತಾ ಇರ್ತವೆ. ಒಂದು ರೀತಿಯಲ್ಲಿ ಈ ನೆನಪುಗಳು ನಮ್ಮ ಬದುಕಿನುದ್ದಕ್ಕೂ ನಮ್ಮ ಜೊತೆಯಾಗಿರುತ್ತವೆ. ಹಾಗಾದರೆ ಹೇಗಿತ್ತು ನಮ್ಮ ಬಾಲ್ಯ ಜೀವನ ಅಂತ ಒಂದು ಕ್ಷಣ ನೆನಪು ಮಾಡಿಕೊಳ್ಳೋದಾದರೆ, ಅದರಲ್ಲೂ ಈ ಹಳ್ಳಿಗಳಲ್ಲಿ ಜೀವನ ಮಾಡಿರ್ತಕ್ಕಂಥವರ ಬದುಕು ಬಹಳ ಸುಂದರವಾಗಿರ್ತಕ್ಕಂಥದ್ದು. ಒಂದು ಮಾರು ಹಗ್ಗ ಸಿಕ್ಕರೆ ಸಾಕು, ಅದನ್ನಿಟ್ಕೊಂಡು ಹಗ್ಗದ ಆಟ ಆಡತಕ್ಕಂಥದ್ದು ಎಷ್ಟು ಖುಷಿ ಇರ್ತಿತ್ತು. ಇವತ್ತಿನ ಜಿಮ್ ಮಾಡಿಸೋರು ಕೂಡ ಬಹುಶಃ ಅದನ್ನು ನೋಡಿ ತಮ್ಮಲ್ಲಿ ಅಂಥ ಒಂದು ಟೆಕ್ನಿಕ್ಕನ್ನು ಅಳವಡಿಸಿಕೊಂಡಿರಬೇಕು ಅಂತ ಅನಿಸುತ್ತೆ. ಇನ್ನು ತುಂಡು ಬಟ್ಟೆ ಸಿಕ್ಕರೆ ಸಾಕು, ಅದನ್ನಿಟ್ಕೊಂಡು ಸುಮಾರು ಹತ್ತೆಂಟು ಹುಡುಗರು ರೌಂಡಾಗಿ ಕೂತ್ಕೊಂಡು ಲಡ್ಡು ಲಡ್ಡು ಚುಮ್ಮಯ್ಯ ಯಾವೂರಿಗೆ ಹೊಂಟಿ ಮಲ್ಲಯ್ಯ ಆ ಎರಡು ಸಾಲುಗಳನ್ನ ಹೇಳ್ತಾ ಆ ತುಂಡು ಬಟ್ಟೆನ ಯಾರು ಬೆನ್ನಿಗೆ ಒಗಿತೀವೋ ಅವರು ಮತ್ತೆ ಹೇಳ್ಬೇಕು, ಆ ಹುಡುಗ ಅಲ್ಲಿ ಕೂತ್ಕೋಬೇಕು. ಇಷ್ಟು ಸುಂದರವಾಗಿರ್ತಕ್ಕಂಥ ಒಂದು ಆಟನ ನಾವು ಆಡ್ತಿದ್ದೀವಿ. ಇನ್ನು ಮರಕೋತಿ ಆಟ ನೋಡಿ, ಯಾವ ವಸ್ತುಗಳು ಬೇಕಾಗಿಲ್ಲ, ಒಂದು ಮರ ಇದ್ರೆ ಸಾಕು. ಒಬ್ಬನು ಅವ್ರನ್ನ ಮುಟ್ಲಿಕ್ಕೆ ಹೋಗೋದು, ಉಳಿದವರೆಲ್ಲ ಮರದ ರೆಂಬೆ ಕೊಂಬೆಗಳ ಮೇಲೆ ಕೂತ್ಕೊಳ್ಳೋದು, ಈತ ಮೇಲ್ಗಡೆ ಹೋದ್ಮೇಲೆ ಅವರೆಲ್ಲ ಕೆಳಗೆ ಜಿಗೋದು, ಮತ್ತೆ ಆತ ಕೆಳಗೆ ಜಿಗಿದಾಗ ಮತ್ತೆ ಇವ್ರ ಮೇಲೆ ಹೋಗೋದು. ಎಷ್ಟೊಂದು ಖುಷಿ ಕೊಡ್ತಕ್ಕಂಥ ಆಟ ಆಗಿತ್ತು. ಇನ್ನು ಮಳೆ ಬಂದರೆ ಸಾಕು, ಈಗಿನ ಮಕ್ಕಳು ಒಳಗಡೆ ಕೂತ್ಕೊಂಡ್ಬಿಡ್ತಾರೆ, ಆದರೆ ನಾವು ಮಳೆ ಬಂದರೆ ಹೊರಗಡೆ ಬರ್ತಿದ್ದೀವಿ. ಆ ಮಳೆಯಲ್ಲಿ ಈ ಸಕ್ಕ ಸರಗಿ ಅಂತ ಇಬ್ಬರ ಕೈ ಇಬ್ಬರು ಹಿಡ್ಕೊಂಡು ಸುತ್ತ ಹಾಕೋದು ಎಷ್ಟೊಂದು ಖುಷಿ ಕೊಡ್ತಿತ್ತು ಅದಂದರೆ, ಇವತ್ತೇನು ತೊಟ್ಟಲ ಜೇಕು ಅಂತ ಕರಿತೀವಲ್ಲ, ಆ ಕುದುರೆ ಮೇಲೆ ಕೂತ್ಕೊಂಡು ರೌಂಡ್ ಹಾಕ್ತಕ್ಕಂಥ ಈ ಜಾತ್ರೆ ಒಳಗಡೆ ಇರ್ತಕ್ಕಂಥ ತೊಟ್ಟಲ ಜೇಕು ಅಥವಾ ಕುದುರೆ ಜಂಬೂ ಸವಾರಿ ಅಂತ ನಾವೇನು ಕರಿತೀವಿ, ಅಂಥ ಒಂದು ಆಟವನ್ನು ನಾವು ಸಕ್ಕ ಸರಿಗೆ ಆಡೋದ್ರ ಮೂಲಕ ಪಡ್ಕೋತಿದ್ರು. ಇನ್ನು ಮಳೆಯಲ್ಲಿ ಕಳ್ಯ ಮುಳ್ಯ, ಕಾರ ಮುಗಿಲಿ ಕಪ್ಪತ ಮಳೆಯೇ ಹೊಯ್ಯೋ ಹೊಯ್ಯೋ ಮಳೆರಾಯ ಅಂತ ಆ ಮಳೆ ಹನಿಯಲ್ಲಿ ನೆನೆದುಕೊಂಡು ಒಂಥರ ಖುಷಿ ಖುಷಿಯಾಗಿ ಆಟ ಆಡ್ತಕ್ಕಂಥ ಒಂದು ಸಂದರ್ಭ. ಎಲ್ಲಿ ತಿಂತಿದ್ದೀವೋ, ಎಲ್ಲಿ ಉಣ್ತಿದ್ದೀವೋ, ಎಲ್ಲಿ ಬೀಳುತ್ತಿದ್ದೀವೋ ಗೊತ್ತಿಲ್ಲ. ಅದಕ್ಕೆ ನಮ್ಮ ಜನಪದರು ಬಡವೆಯ ಮಕ್ಕಳು ನಡೆದರ ಸಂತೋಷ, ಬಡವೆಯ ಮಕ್ಕಳು ನಡೆದರ ಸಂತೋಷ, ಹುಡಿಯಾಡಿ ಮನೆಗೆ ಬರುವಾಗ ತಾಯಿಗೆ ಬಡತನದ ಜಾನ ಮರೆಯಿತು ಅಂತ ಹೇಳ್ತಿದ್ರು. ಹಾಗೆಲ್ಲ ನಾವು ಎದ್ದು ಬರಬೇಕು, ಬಿದ್ದು ಬರಬೇಕು, ಒಂದಿನ ಗೆದ್ದು ಬರಬೇಕು ಅಂತಕ್ಕಂಥ ಸಂಗತಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಆ ಇವತ್ತಿನ ಮಕ್ಕಳು ಬೀಳಬಾರ್ದು, ಏಳಬಾರ್ದು. ಅವಕ್ಕೆ ಬೀಳಲಿಕ್ಕೂ ಶಕ್ತಿ ಇಲ್ಲ, ಮತ್ತು ಏಳಲಿಕ್ಕೂ ಶಕ್ತಿ ಇಲ್ಲ. ಯಾಕೆಂದರೆ ಇವತ್ತಿನ ಮಕ್ಕಳೆಲ್ಲ ಒಂದು ರೀತಿ ಅಮೂಲ್ ಬೇಬಿ ಅಂತ ನಾವೇನು ಕರಿತೀವಿ, ಹಾಗೆ ಕೋಣೆಯಲ್ಲಿ ಬೆಳೀತಕ್ಕಂಥ ಮಕ್ಕಳು, ನಾವೆಲ್ಲ ಕೆಸರಲ್ಲಿ ಬೆಳೀತಕ್ಕಂಥ ಮಕ್ಕಳಾಗಿದ್ದೀವಿ. ಇನ್ನು ಈ ಕಳ್ಳ ಮುಳ್ಳ ಆಟ ಆದಮೇಲೆ ಈ ನಮ್ಮ ಹೆಣ್ಮಕ್ಳು ಒಂದು ಐದು ಕಲ್ಲುಗಳನ್ನು ಇಟ್ಕೊಂಡು ಈ ಅಂಡ್ಯಾಳ ಅಂತ ಆಡ್ತಿದ್ರು. ಇದಕ್ಕೆ ಇಷ್ಟು ಕೌಶಲ್ಯ ಬೇಕಾಗ್ತಿತ್ತಲ್ಲ, ಕೆಳಗಡೆ ಇರತಕ್ಕಂಥವುಗಳನ್ನು ಜೋಡಿಸ್ಬೇಕು, ಕಲ್ಲುಗಳನ್ನು ಮೇಲೆ ಕಲ್ಲನ್ನು ಎಸಿಬೇಕು, ಅವುಗಳು ಜೋಡಿಸ್ತಾ ಕಲ್ಲನ್ನು ಹಿಡ್ಕೋಬೇಕು. ಇದು ಆಟ ತಲೆಗೆ ಅಥವಾ ಮೆದುಳಿಗೆ ಮತ್ತು ಮನಸ್ಸಿಗೆ ಖುಷಿ ಕೊಡ್ತಕ್ಕಂಥ ಆಟ ಆಗಿತ್ತು. ಇನ್ನು ಶ್ರೀಮಂತರ ಮಕ್ಕಳು ಅಷ್ಟೇ ಆಡಬೇಕು, ಆಟಿಕೆ ಸಾಮಾನುಗಳು ಬೇಕು ಅಂತ ಅವಾಗೇನೂ ಇರಲಿಲ್ಲ. ಈ ಒಂದು ಸೈಕಲ್ ಚಕ್ರ ಸಿಕ್ಕರೆ ಸಾಕು, ಚಕ್ರ ಕಂಠ ಅಂತ ಕರಿತಿದ್ವಿ, ಅದನ್ನ ಹಿಡ್ಕೊಂಡು ಉಳಿಸ್ಕೋತ ಹೋಗೋದು. ಇನ್ನು ಎಷ್ಟೋ ಮಕ್ಕಳು ಆ ಸೈಕಲ್ ಟೈರ್ ಟೈರನ್ನೇ ಉಳಿಸ್ತಾ ಆಡೋದು. ಬಹುಶಃ ಇವತ್ತು ಒಂದು ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡಿರ್ತಕ್ಕಂಥ ಹೀರೋ ಹೊಂಡಾ ಬೈಕ್ ಆಗಿರ್ಬೋದು, ಶೈನ್ ಗಾಡಿ ಆಗಿರ್ಬೋದು, ಅಷ್ಟೇ ಯಾಕೆ ಈ ಕಾರಿನಲ್ಲಿಯೂ ಕೂಡ ಅಷ್ಟೊಂದು ಖುಷಿ ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ. ಆ ಕಂಠ ಉಳಿಸ್ತಾ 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 ಅದು ನಮ್ಮ ಮಹಾನ್ ನಮ್ಮ ಪಾಲಿನ ಒಂದು ಮಹೇಂದ್ರ ಕಾರಾಗಿತ್ತು ಏನೋ. ಅಷ್ಟು ಖುಷಿಯಾಗಿ ಏನಪ್ಪ ಅಂದರೆ ನಾವು ಆಟಗಳನ್ನು ಆಡ್ತಿದ್ದೀವಿ. ಹೀಗೆ ಆಟಗಳನ್ನು ಆಡುವಂಥ ಸಂದರ್ಭದಲ್ಲಿ ಹಾಡುಗಳು ಅಷ್ಟೇ ಚೆನ್ನಾಗಿರ್ತಿತ್ತು. ಈ ಪಂಚಮಿ ಹಬ್ಬ ಬಂದರೆ ಸಾಕು, ಆವಾಗ ಮಕ್ಕಳೆಲ್ಲ ಸೇರಿಕೊಂಡು ಮನೆಯಲ್ಲಿರ್ತಕ್ಕಂಥ ಚುನುಮುರಿ, ಶೇಂಗಾ ಇದೆಲ್ಲವನ್ನು ಹಾಕೊಂಡು ಪಳಾರ ಮಾಡೋದು ಅಂತ ಕರಿತಿದ್ವಿ. ಕೆಲವು ಕಡೆ ಪಳಾರ್ ಅಂತಾರೆ, ಇನ್ನು ಕೆಲವು ಕಡೆ ಪರಾಳ ಅಂತಾರೆ, ಅಕ್ಷರ ಪಲ್ಲಟ ಅಂತ ಕರಿತೀವಿ. ಎಲ್ಲರೂ ಕೂತ್ಕೊಂಡು ಏನಪ್ಪಾ ಅಂದ್ರೆ, ಏನ ಸತ್ಯ ಚನ್ನಮಲ್ಲಿ ನಿನಗಂಡ ಪರದೇಶಿ ಕಳ್ಳಿಯ ಸಾಲಾಗ ಉಳ್ಳ್ಯಾಡಿ ಅಳತಾನ. ನೋಡಿ, ಈಗಿಂತ ಗೀತೆಗಳನ್ನ ಎಲ್ಲರೂ ಸೇರಿ ತಮಾಷೆಯಾಗಿ ಗುಳ್ಳವನ ಆಡೋದು ಅಂತ ಕರಿತೀವಿ. ಇದಕ್ಕೆ ಗುಳ್ಳವನ ಆಡುವ ಆಟ ಅಂತ. ಇನ್ನು ಮುಟ್ಟಾಟ ಅಂತ ಒಂದು ಆಟ ಇತ್ರಿ.
ಒಬ್ಬರು ಮುಟ್ಟೋಕೆ ಬರೋದು, ಉಳಿದವರೆಲ್ಲ ಓಡಿ ಹೋಗೋದು, ಅವರಿಂದ ತಪ್ಪಿಸ್ಕೊಳ್ಳೋದು, ಅದೇ ದೊಡ್ಡ ಸ್ಕಿಲ್ ಆಗಿತ್ತು. ಹೀಗೆ ತಪ್ಪಿಸ್ಕೊಳ್ತಾ ಮುಟ್ಟಾಟ ಅಂತಕ್ಕಂಥ ಆಟ. ಇನ್ನು ಅಡಗಿಕೊಳ್ಳೋದು, ಹ್ಮ್ ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಡಗಿಕೊಳ್ಳು ಐದು ಅಕ್ಷರಗಳಲ್ಲಿ ಮೂರು ಅಕ್ಷರಗಳನ್ನು ನುಂಗಿ ಡಕ್ಕೋ ಆಟ ಅಂತ ಕರಿತಿದ್ರು ಇದಕ್ಕೆ. ಅಡಗಿಕೊಳ್ಳುವೊಳಗೆ ಡ ಮತ್ತು ಕೋ ತಗೊಂಡು ಡಕ್ಕೋ ಆಟ. ಎಲ್ಲೆಲ್ಲೋ ಸಂಧಿಗಳಲ್ಲಿ, ಮರದ ಹಿಂದ್ಗಡೆ, ಅಥವಾ ಎಷ್ಟೋ ಜನ ಕೌದಿ ಸಂಧಿಯಲ್ಲಿ, ಇನ್ನು ಕೆಲವರು ಈ ಮನೆಯಲ್ಲಿ ಚೀಲ ಒಟ್ಟಿರ್ತಿದ್ರು, ಆ ಚೀಲಗಳ ಸಂಧಿಯಲ್ಲಿ ಅಡ್ಕೊಳ್ಳೋದು, ಒಬ್ಬರು ಬಂದು ಏನಪ್ಪಾ ಅಂದ್ರೆ ಹುಡ್ಕೊಳ್ಳೋದು. ಈ ಆಟ ಕೂಡ ಭಾಳ ಖುಷಿ ಕೊಡ್ತಿತ್ತು. ಅವ್ರು ಬಂದು ನಮ್ಮನ್ನು ಹೆಸರುಕೊಂಡು ಕರೆದ ಮೇಲೆ ಹಾ ಅಂತ ಚೀರ್ತಿದ್ದೀವಿ. ಅದು ಆ ಕಾಲದಲ್ಲಿ ಆಡ್ತಕ್ಕಂಥ ಯಾವುದೇ ಒಂದು ವಸ್ತುವನ್ನು ಬಳಸಿಕೊಳ್ಳದೆ ನಮ್ಮನ್ನು ನಾವೇ ಆಟದಲ್ಲಿ ತೊಡಗಿಸಿಕೊಂಡು ಆಡುವಂಥ ಆಟ. ಇನ್ನು ಕಣ್ಣ ಮುಚ್ಚಾಲೆ, ಚಂದ ಹಾಡ ಹಾಡ್ತಾ ಒಬ್ಬರು ಕಣ್ಣು ಮುಚ್ಕೊಂಡು, ಅಂದರೆ ಒಬ್ಬರು ಕಣ್ಣು ಮುಚ್ತಿದ್ರು, ಉಳಿದವರೆಲ್ಲ ಆಡ್ಕೊಳ್ತಿದ್ರು. ಇವ್ರು ಏನಪ್ಪಾ ಅಂದ್ರೆ ಅವ್ರನ್ನ ಹುಡ್ಕೊಂಬರೋದು. ಡಕ್ಕೊಳ್ಳಾಟನೇ ದಕ್ಷಿಣ ಕರ್ನಾಟಕದಲ್ಲಿ ಅದಕ್ಕೆ ಕಣ್ಣು ಮುಚ್ಚಾಲೆ ಅಂತ ಕರೆದ್ರೆ ನಾವು ಅದಕ್ಕೆ ಡಕ್ಕು ಅಂತ. ರತ್ತೋ ರತ್ತೋ ರಾಯನ ಮಗಳೇ, ಬಿತ್ತೋ ಬಿತ್ತೋ ಭೀಮನ ಮಗಳೇ, ನಮ್ಮ ಹಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮ ಹಕ್ಕಿ ಮುಚ್ಚಿಕೊಳ್ಳಿ ಅಂತ ಹೇಳಿದಾಗ ಎಲ್ಲರೂ ಬಚ್ಚಿಟ್ಕೊಂಡು ತಕ್ಷಣ ಕಣ್ಣು ಬಿಟ್ಬಿಡ್ತಿದ್ರು. ಇವ್ರು ಏನಪ್ಪಾ ಅಂದ್ರೆ ಬಂದು ಅವರನ್ನ ಹುಡುಕುವಂಥ ಪ್ರಯತ್ನವನ್ನು ಮಾಡ್ತಿದ್ರು. ಹೀಗೆ ಹೇಳ್ತಾ ಹೋದರೆ ಒಂದು ನೂರಕ್ಕೂ ಹೆಚ್ಚು ನಾವು ಈ ಜಾನಪದ ಆಟಗಳನ್ನು ಆಡ್ತಕ್ಕಂಥದ್ದು. ಬಹುಶಃ ಇದೇ ಒಂದಿಷ್ಟು ದಿನ ಆದಮೇಲೆ ಈ ಆಟಗಳಿಗೆ ಒಂದಿಷ್ಟು ಶಾಸ್ತ್ರೀಯ ಅಂಶಗಳನ್ನು ಸೇರಿಸಿ ಮಲ್ಲಕಂಬ ಆಟ ಅಂತ ಮಾಡಿದರು. ಓಕುಳಿಯಲ್ಲಿ ಒಬ್ಬರು ಕಂಬವನ್ನು ಏರೋದು, ಆ ಕಂಬಕ್ಕೆಲ್ಲ ಏನಪ್ಪ ಅಂದರೆ ಹಾಲು ತುಪ್ಪವನ್ನು ಸವರಿರ್ತಿದ್ರು. ಏರ್ಲಿಕ್ಕೆ ಅಸಾಧ್ಯ ಅದು, ಏರೋದು ಮತ್ತೆ ಕೆಳಗೆ ಬೀಳೋದು, ಏರೋದು ಕೆಳಗೆ ಬೀಳೋದು. ಕೊನೆಗೆ ಯಾರು ಏರ್ತಾರೋ ಅವರಿಗೆ ಬೆಳ್ಳಿ ಕಡಗವನ್ನು ಅಥವಾ ಬಹುಮಾನಗಳನ್ನು ಕೊಟ್ಟು ಮೆರವಣಿಗೆ ಮಾಡ್ತಕ್ಕಂಥ ಆಟ. ಅದಾದ ಮೇಲೆ ಈ ಹಾಕಿ ಅಂತ ಬಂತು, ಫುಟ್ಬಾಲ್ ಅಂತ ಬಂತು, ಜೊತೆಗೆ ಇದು ಯಾವುದು ಕ್ರಿಕೆಟ್, ಇದಂತೂ ಭಾಳ ಜನಪ್ರಿಯ ಆಟವಾಗಿ ಅನಂತರದಲ್ಲಿ ನಮ್ಮ ಬಾಲ್ಯ ಹೆಚ್ಚು ಕಡಿಮೆ ಮುಗಿಯುವಷ್ಟರಲ್ಲಿ ಇದು ಭಾಳ ಪ್ರಸಿದ್ಧವಾದಂಥ ಆಟ ನಮ್ಮ ಕಾಲದಲ್ಲಿ ಆಗಿತ್ತು. ಇಷ್ಟೆಲ್ಲ ಆಟಗಳನ್ನ ಆಡೋದ್ರ ಜೊತೆಗೆ ಇನ್ನು ನಮ್ಮ ಬಟ್ಟೆ ವಿಷಯಕ್ಕೆ ಬಂದರೆ ವರ್ಷಕ್ಕೆ ಒಂದೇ ಜೊತೆ ಬಟ್ಟೆ. ಅದು ಮನೇಲಿ ಹೇಳೋರು ಜಾತ್ರೆಗೆ ಬಟ್ಟೆ ಕೊಡಿಸ್ತೀವಿ ಅಂತ. ನಮಗೆ ಬಟ್ಟೆ ಅಲ್ಲ, ಜಾತ್ರೆಗೆ ಬಟ್ಟೆ ಕೊಡಿಸ್ತೀವಿ ಅಂದರೆ ವರ್ಷದವರೆಗೆ ಕಾಯ್ತಿದ್ದೀವಿ. ಬಹುಶಃ ಜಾತ್ರೆ ಬಂತು, ಇನ್ನು ಆರು ತಿಂಗಳು ಉಳಿತು, ಇನ್ನು ಮೂರು ತಿಂಗಳು ಉಳಿತು, ನಮ್ಮ ತಂದೆ ಇಂಥ ಬಟ್ಟೆ ಕೊಡಿಸ್ತಾರೆ, ಇಂಥ ಕಲರ್ ಇರುತ್ತೆ, ಚೆಕ್ಸ್ ಇರುತ್ತೆ, ಏಕ ಕಲರ್ ಇರುತ್ತೆ ಅಂತ ಖುಷಿಪಟ್ಟು ಕುತೂಹಲದಿಂದ ಕಾಯ್ತಾ ಇರ್ತಿದ್ದೀವಿ. ಆ ಒಂದು ಬಟ್ಟೆಯನ್ನು ವರ್ಷದುದ್ದಕ್ಕೂ ಮನೆಯಲ್ಲಿ ಒಂದು ತಂಬಿಗೆ ತಗೊಂಡು ಅದರಲ್ಲಿ ಇದ್ದಿಲೆಗಳನ್ನ ಹಾಕಿ, ಅಂದರೆ ಕಾಶಿದ ಇದ್ದಿಲೆಗಳನ್ನ ಹಾಕಿ ಅದನ್ನೇ ಇಟ್ಟುಕೊಂಡು ಇಸ್ತ್ರಿ ಮಾಡಿಕೊಂಡು ನೀಟಾಗಿ ಹಾಕ್ಕೊಂಡು ಸ್ಕೂಲ್ಗೆ ಹೋಗೋದು. ಒಂದೇ ಪ್ಯಾಂಟು ಒಂದೇ ಶರ್ಟ್ನಲ್ಲಿ ನಮ್ಮ ಜೀವನ ಅಥವಾ ನಮ್ಮ ಎಜುಕೇಷನ್ ಜೀವನ ಮುಗಿದು ಹೋಗ್ತಕ್ಕಂಥದ್ದು. ಇವತ್ತು ಮಕ್ಕಳಿಗೆ ಮನೆ ತುಂಬ ಬಟ್ಟೆ ಇದ್ದರೂ ಇನ್ನೂ ಬಟ್ಟೆ ಬೇಕು ಅಂತಕ್ಕಂಥ ಮಕ್ಕಳು ನಾವು ನೋಡ್ತಿರ್ತೀವಿ. ನೋಡಿ ಹೇಗಿತ್ತು ಅಂದರೆ ಒಂಥರ ಖುಷಿಯಾದಂಥ ಶಾಲಾ ಜೀವನ ನಮ್ಮದು. ಹುಡುಗರೆಲ್ಲರೂ ಪ್ಯಾಂಟು ಶರ್ಟ್ ಹಾಕ್ಕೊಂಡು ಬಂದರೆ, ಹುಡುಗಿಯರು ಈ ಲಂಗ ದಾವಣಿ ಹಾಕ್ಕೊಂಡು ಎರಡು ಜಡೆ ಹಾಕ್ಕೊಂಡು ಮುಂದೊಂದು ಜಡೆ ಹಿಂದೊಂದು ಜಡೆ ಬಿಟ್ಟುಕೊಂಡು ಬರ್ತಾ ಇರಬೇಕಾದ್ರೆ, ಬಹುಶಃ ಇವತ್ತೇನಾದರೂ ಬಂದು ಹೋಯ್ತಲ್ಲ ಹಾಡು, ಲಂಗ ದಾವಣಿ ಹಾಕ್ಕೊಂಡು ಬಂದ ಲಾವಣ್ಯ, ಈ ಹಾಡೇನಾದರೂ ಅವತ್ತು ಸಿಕ್ಕಿದ್ರೆ ಬಹುಶಃ ಇನ್ನೂ ಫೇಮಸ್ ಆಗ್ತಿತ್ತು ಏನೋ, ಅಷ್ಟು ಚೆನ್ನಾಗಿರ್ತದೆ ಆ ಲಂಗ ದಾವಣಿಯ ವೇಷಭೂಷಣ ಹಾಕ್ಕೊಂಡು ಬರೋದು, ಅವ್ರನ್ನ ಇವ್ರು ನೋಡೋದು, ಇವ್ರನ್ನ ಅವ್ರು ನೋಡೋದು, ಮಾತಾಡ್ಸೋದು, ಒಂಥರ ಮಜಾ ಇರ್ತಕ್ಕಂಥ, ಒಂಥರ ಖುಷಿ ಇರ್ತಕ್ಕಂಥ ಬಾಲ್ಯ ಜೀವನ ಇತ್ತು. ಬಹುಶಃ ಅವತ್ತು ಈ ಆಟಗಳೆಲ್ಲ ಎಷ್ಟು ಖುಷಿ ಕೊಟ್ಟಿದೆ ಗೊತ್ತಿಲ್ಲ. ಇವತ್ತು ನಾವು ಕುಳಿತಾಗ ನಿಂತಾಗ ಅವೆಲ್ಲ ನೆನಪಾಗ್ತಕ್ಕಂಥದ್ದು. ಯಾರ್ದೋ ಹೊಲದಲ್ಲಿ ಹೋಗಿ ಸುಲಗಾಯಿ, ಬಾರೆ ಹಣ್ಣು, ನೇರಳೆ ಹಣ್ಣು, ನೀಲದ ಹಣ್ಣು, ನೆಲ್ಲಿಕಾಯಿ ಇವುಗಳನ್ನ ತಗೊಂಡು ಬರೋದು, ಕೆಲವೊಮ್ಮೆ ಕದ್ಕೊಂಡು ಬರೋದು, ಕಬ್ಬು ಉದ್ದವಾಗಿರೋ ಕಬ್ಬು ಮುರ್ಕೊಂಡು ಬಂದು ಅದನ್ನೇ ತಿಂದು ಅದನ್ನೇ ಬಾಯಿಗೆ ಒರೆಸ್ಕೊಂಡು ಎಷ್ಟೊಂದು ಚೆನ್ನಾಗಿರ್ತಕ್ಕಂಥದ್ದು. ಕೆನಾಲ್ ನೀರು ಹರಿತಕ್ಕಂಥ ನೀರು ಕುಡಿದ್ರು ಕೂಡ ನಮಗೇನು ಆಗ್ತಿರ್ಲಿಲ್ಲ. ಇವತ್ತು ಬಿಸಿಲರಿ ವಾಟರ್ ಕುಡಿದ್ರು ಕೂಡ ಗ್ಯಾರಂಟಿ ಇಲ್ಲ. ಹೀಗೆ ಒಂದು ಸುಂದರವಾದಂಥ ಬಾಲ್ಯವನ್ನು ನಾವೆಲ್ಲ ಕಳೆದೀವಿ. ಬಹುಶಃ ಅದಕ್ಕೆ ಹೇಳಿದ್ರ ಆ ಬಾಲ್ಯ ಹೇಗಿತ್ತು ಅಂದರೆ, ಸವಿ ಸವಿ ನೆನಪು ಸಾವಿರ ನೆನಪು ಸಾವಿರ ಕಾಲಕ್ಕೂ ಸವಿಯದ ನೆನಪು, ಎದೆಯಾಳದಲ್ಲಿ ಬಚ್ಚಿಟ್ಟುಕೊಂಡ ಅಚ್ಚಳಿಯದ ನೂರೊಂದು ನೆನಪು. ಸಾವಿರ ಕಾಲಕ್ಕೂ ಮನುಷ್ಯ ದೇವರು ಏನಾದರೂ ಈ ಮನುಷ್ಯನಿಗೆ ಈ ಸಾವಿರ ವರ್ಷ ಬದುಕುವಂಥ ಅವಕಾಶ ಕೊಟ್ಟರು ಕೂಡ ಈ ನೆನಪುಗಳು ಮಾತ್ರ ಮಾಸೋದಿಲ್ಲ. ಅಷ್ಟೊಂದು ಸುಂದರವಾಗಿರತಕ್ಕಂಥ ನೆನಪುಗಳು. ಇಷ್ಟೆಲ್ಲ ಯಾಕೆ ಹೇಳಿದ್ನಿ ಅಂದರೆ, ಈ ಎಲ್ಲ ನೆನಪುಗಳನ್ನು ಇವತ್ತು ನಮ್ಮ ಮಕ್ಕಳ ಮೇಲೆ ನಾವು ಹೇರಬಾರ್ದು. ಹೇಳ್ಕೊಳ್ಳಿ, ಆದರೆ ನೀವು ಹೀಗೇ ಇರಬೇಕು ಅಂತ ಹೇಳಬಾರ್ದು. ಯಾಕೆ ಅಂದರೆ ಆ ಕಾಲಘಟ್ಟದಲ್ಲಿ ನಮ್ಮ ಇತಿಮಿತಿಗಳೇನಿತ್ತು, ನಮ್ಮ ಅವಶ್ಯಕತೆಗಳೇನಿತ್ತು ಅದನ್ನ ಇಟ್ಕೊಂಡು ಆಡಿದ್ದೀವಿ, ಪಾಡಿದ್ದೀವಿ, ಬಿದ್ದಿದ್ದೀವಿ, ಎದ್ದಿದ್ದೀವಿ, ಖುಷಿಯನ್ನು ಅನುಭವಿಸಿದ್ವಿ. ಆದರೆ ಅದೇ ರೀತಿ ಇವತ್ತಿನ ಮಕ್ಕಳು ಇರಬೇಕು ಅಂತ ಬಹಳಷ್ಟು ಜನ ಪಾಲಕರು ಮನೆಯಲ್ಲಿ ಹೇಳ್ತಿರ್ತಾರೆ, ಏ ನಾವೆಲ್ಲ ಹಾಗೆ ಬದುಕಿದ್ದೀವಿ, ಹೀಗೆ ಬದುಕಿದ್ದೀವಿ, ನಮ್ಮ ಬಾಲ್ಯ ಹಾಗಿತ್ತು, ನೀವು ಮೂರು ಹೊತ್ತು ಟಿ ವಿ ನೋಡ್ತಾ ಕುಳ್ತ್ಕೋತೀರಿ, ಯಾವತ್ತೊಂದು ಕೈಯಲ್ಲಿ ಮೊಬೈಲ್ ಇಟ್ಕೋತೀರಿ, WhatsApp, Facebook, reels, Instagram, Google, YouTube ಇದರಲ್ಲೇ ನಿಮ್ಮ ಕಾಲ ಕಳೆದು ಹೋಗ್ತಿದೆ, ದಯವಿಟ್ಟು ಮೊಬೈಲ್ ಬಿಡಿ ಅಂತ ನಾವು ಅವ್ರಿಗೆ ಬೈತಿರ್ತೀವಿ. ಅದ್ರ ಜೊತೆಗೆ ಏ ಇವತ್ತಿನ ಮಕ್ಕಳು ಎಲ್ಲಿ ಬೇಕಲ್ಲಿ ತಿರುಗಾಡ್ತಾರೆ, ಎಂಥ ಬೇಕಂತ ಬಟ್ಟೆ ಹಾಕೋತಾರೆ, ಆದರೆ ಈ ಕಾಲಘಟ್ಟ ಬೇರೆ ಇದೆ. ನೀವು ಅವರಿಗೆ ಮಾರ್ಗದರ್ಶನ ಕೊಡಬೇಕೇ ಹೊರತಾಗಿ ನಿಮ್ಮ ಬಾಲ್ಯವನ್ನು ತಂದು ಇವತ್ತಿನ ಮಕ್ಕಳ ಮೇಲೆ ಹೇರಿದರೆ ನೀವು ಇವತ್ತಿನ ಮಕ್ಕಳ ದೃಷ್ಟಿಯಲ್ಲಿ ವಿಲನ್ ಆಗ್ತೀರಾ. ಯಾಕಂದರೆ ನನಗೆ ಗೊತ್ತಿದೆ, ಇವತ್ತಿನ ಮಕ್ಕಳು ನಾವು ಹೇಳುವಂಥ ವಿಚಾರಗಳನ್ನು ಪದೇ ಪದೇ ಹೇಳೋದ್ರಿಂದ ಒಂಥರ ಅವರಿಗೆ ಇರಿಟೇಟ್ ಆಗತ್ತೆ. ಯಾವುದೋ ಒಬ್ಬ ಅಜ್ಜ ಹೇಳ್ತಿದ್ನಂತೆ, ಎಲ್ಲಿ ಹಾಸಿಗೆ ಮೇಲೆ ಮಲ್ಕೊಂಡಿದ್ದಾನೆ, ಮೊಮ್ಮನಿಗೆ ಮೊಮ್ಮಗನಿಗೆ ಹೇಳೋನು, ಏ ನಿನ್ನಂಗಿದ್ದಾಗ ನಾವು ಎಂಟು ಮಂದಿನ ಹೊಡಿತಿದ್ದೀವಿ, ಎಂಟು ಮಂದಿನ ಬಡಿತಿದ್ದೀವಿ. ಆಗ ಮೊಮ್ಮಗ ಹೇಳಿದಂತೆ, ಮೊದಲು ಮುಖದ ಮೇಲೆ ಕೂತು ನೊಣ ಹೊಡ್ಕೋ, ಆಮೇಲೆ ಎಂಟು ಮಂದಿನ ಬಡಿಯಕ್ಕೆತ್ತ ಅಜ್ಜ ಅಂದಂತ. ಯಾಕಂದರೆ ಅಜ್ಜನಿಗೆ ಅನುಭವ ಇದೆ, ಆ ನೆನಪುಗಳು ಸರಮಾಲೆ ಇದೆ, ಆತ ಹೇಳ್ಕೋತಾನೆ. ಆದರೆ ಅದನ್ನು ಕೇಳುವ ಸ್ಥಿತಿಯಲ್ಲಿ ಮಗ ಇಲ್ಲ ಅಥವಾ ಮೊಮ್ಮಗ ಇಲ್ಲ. ನಾ ಹೇಳುವ ಉದ್ದೇಶ ಏನಂದರೆ, ಇವತ್ತಿನ ಮಕ್ಕಳ ಜೊತೆ ನೀವು ಆಟ ಆಡಿ. ಇವತ್ತಿನ ಮಕ್ಕಳು ಮೊಬೈಲ್ ನೋಡ್ತಾ ಇದ್ದಾರೆ, ನೀವು ಒಂದು ಪಕ್ಕಕ್ಕೆ ಕೂತ್ಕೊಳ್ಳಿ, ಮಕ್ಕಳ ಕಡೆಯಿಂದ ಕೇಳ್ಕೊಳ್ಳಿ, ಮೊಬೈಲ್ನಲ್ಲಿರ್ತಕ್ಕಂಥ ಸಂಗತಿಗಳನ್ನ ತಿಳ್ಕೊಳ್ಳಿ. ಆದರೆ ಅದನ್ನು ಬಿಟ್ಟು ಅವ್ರನ್ನ ಬೈತಾ ಹೋದರೆ ನೀವು ಈ ಬಾಲ್ಯವನ್ನು ಕೂಡ ಕಳ್ಕೊತೀರಿ. ದೇವರು ನಮಗೆ ಮೂರು ರೀತಿಯ ಬಾಲ್ಯಗಳನ್ನ ತಗೊಂಡ್ಬರ್ತಾನೆ. ಮೊದಲೇದು ನಾವೇನು ಅನುಭವಿಸಿದೀವಲ್ಲ, ಇದೀಗ ಹೇಳಿದ್ನಲ್ಲ ಆ ಬಾಲ್ಯ. ಎರಡನೇದು ಮಕ್ಕಳ ಜೊತೆ ಅನುಭವಿಸುವ ಬಾಲ್ಯ. ಈಗ ಮಕ್ಕಳ ಜೊತೆ ನಾವು ಮಕ್ಕಳಾಗಬೇಕು, ಅವ್ರ ಜೊತೆ ಕೂತ್ಕೊಂಡು ಟಿ ವಿ ನೋಡಬೇಕು, ಅವ್ರ ಜೊತೆ ಕೂತ್ಕೊಂಡು ಮೊಬೈಲನ್ನು ಅಥವಾ ಮೊಬೈಲ್ನ ಸಂಗತಿಗಳನ್ನ ಅರ್ಥ ಮಾಡ್ಕೋಬೇಕು, ಅವ್ರ ಜೊತೆ ನಾವು ಆಟ ಆಡ್ಲಿಕ್ಕೆ ಹೋಗಬೇಕು, ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಬೇಕು. ನಾವೆಲ್ಲ ನುಚ್ಚ ಮಜ್ಜಿಗೆ ತಿಂತಿದ್ದೀವಿ ಅಂತ ತಿಳ್ಕೊಂಡು ಇವತ್ತಿನ ಮಕ್ಕಳಿಗೆ ತಿನ್ನಂದ್ರೆ ತಿನ್ನೋಕ್ಕಾಗಲ್ಲ. ನಾವೆಲ್ಲರೂ ಮಳೆಯಲ್ಲಿ ನೆಂದ್ಕೊಂಡು ಕಳ್ಳೆ ಮುಳ್ಳೆ ಆಡ್ತಿದ್ದೀವಿ, ಇವತ್ತು ಆಡಂದರೆ ಆಗಲ್ಲ. ಹಾಗಾಗಿ ನಾನು ಹೇಳ್ತಕ್ಕಂಥ ಮುಖ್ಯ ಉದ್ದೇಶ ಏನಂದರೆ, ಇವತ್ತು ಮಕ್ಕಳ ಜೊತೆಗೆ ಮಕ್ಕಳಾಗಿ ಅವರ ಆಶೋತ್ತರಗಳನ್ನು, ಅವರ ಬಾಲ್ಯವನ್ನು ಗೌರವಿಸಿ. ಅವರ ಬಾಲ್ಯವನ್ನು ನೀವು ಹೀಗಳೆದರೆ, ಅವರ ಬಾಲ್ಯವನ್ನು ನೀವು ಅಸಹ್ಯವಾಗಿ ಒಂಥರ ಅಸಡ್ಡೆಯಿಂದ ಕಂಡ್ರೆ ಆ ಮಕ್ಕಳು ನಮ್ಮನ್ನು ಅಥವಾ ನಿಮ್ಮನ್ನು ಸೇರೋದಿಲ್ಲ. ಈ ಬಾಲ್ಯವನ್ನು ಅಂದರೆ ಮಕ್ಕಳ ಜೊತೆ ಅನುಭವಿಸುವ ಬಾಲ್ಯವನ್ನು ಕಳ್ಕೊಂಡ್ಬಿಡ್ತೀವಿ. ಇನ್ನು ಮೂರನೇ ಒಂದು ಬಾಲ್ಯ ಬರ್ತದೆ, ಅದು ಮೊಮ್ಮಕ್ಕಳ ಜೊತೆ ಆಡುವಂಥ ಸಂದರ್ಭ. ಯಾರಿಗೆ ಗೊತ್ತು, ಇವತ್ತಿನ ಮಕ್ಕಳು ಟಿ ವಿ ಮುಂದೆ ಕೂತ್ಕೊಂಡಿದ್ದಾರೆ, ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿದ್ದಾರೆ, ಸ್ನೇಹಿತರ ಜೊತೆ ಹೆಚ್ಚಿನ ಹೊತ್ತು ಆಟದಲ್ಲಿ ಕಳೀತಿದ್ದಾರೆ. ಆದರೆ ಯಾರಿಗೆ ಗೊತ್ತು, ಮುಂದಿನ ಮೊಮ್ಮಕ್ಕಳು ಚಂದ್ರಲೋಕದಲ್ಲಿ ಚೆಂಡಾಡ್ತಾರೋ ಏನೋ ಗೊತ್ತಿಲ್ಲ, ಅಂತರಿಕ್ಷದಲ್ಲಿ ಕೂತ್ಕೊಂಡು ಆಟ ಆಡ್ತಾರೋ ಗೊತ್ತಿಲ್ಲ. ಇವತ್ತು ಆಟೋದಲ್ಲಿ ಹೋಗ್ತಕ್ಕಂಥ ನಮ್ಮ ಮಕ್ಕಳು ನಾಳೆ ಮನೆಗೊಂದು ಹೆಲಿಕಾಪ್ಟರ್ ಬಂದು ಆ ಹೆಲಿಕಾಪ್ಟರ್ದಲ್ಲಿ ಮೊಮ್ಮಕ್ಕಳು ಸ್ಕೂಲಿಗೆ ಹೋಗ್ತಾರೋ ಏನೋ ಗೊತ್ತಿಲ್ಲ. ಹಾಗಾಗಿ ಮುಂದಿನ ಟೆಕ್ನಾಲಜಿ, ಮುಂದಿನ ತಂತ್ರಜ್ಞಾನ ಯಾವ ಮಟ್ಟದಲ್ಲಿ ಹೋಗಿ ನಿಲ್ಲುತ್ತೋ ಯಾರಿಗೆ ಗೊತ್ತು. ಹಾಗಾಗಿ ಮುಂದೆ ಮಂಗಳದಲ್ಲಿ ಅಂಗಳ ಮಾಡಿಕೊಂಡು, ಅಂದರೆ ಮಂಗಳ ಗ್ರಹವನ್ನು ಅಂಗಳ ಮಾಡಿಕೊಂಡು ಆಡ್ತಕ್ಕಂಥ ಮಕ್ಕಳಿಗೆ ನಾವು ಹಳ್ಳಿಯಲ್ಲಿ ಲಡ್ಡು ಡಡ್ಡು ಚುಮ್ಮಯ್ಯ ಅಂತ ಆಟ ಆಡ್ತಿದ್ದೀವಿ, ಐದು ಕಲ್ಲು ಇಟ್ಕೊಂಡು ಅಂಡ್ಯಾಳ ಆಡ್ತಿದ್ದೀವಿ, ಹಗ್ಗ ತಗೊಂಡು ಹಗ್ಗದಾಟ ಆಡ್ತಿದ್ದೀವಿ, ನೀವ್ಯಾಕೆ ಹಂಗೆ ಆಡಲ್ಲ ಅಂತ ಹೇಳಿದ್ರೆ ಕೇಳ್ತಾರ?
ಕೇಳೋದಿಲ್ಲ. ಅದಕ್ಕೆ ನಾನು ಹೇಳೋದು, ಇವತ್ತಿನ ಮಕ್ಕಳ ಜೊತೆ ಆಟ ಆಡಿ ಅವರ ಮನಸ್ಸನ್ನು ಗೆಲ್ಲಿ, ಅವರ ಬಾಲ್ಯವನ್ನು ಗೌರವಿಸಿ, ಮುಂದೆ ಮೊಮ್ಮಕ್ಕಳ ಜೊತೆ ಆಡುವಾಗ ಅವ್ರ ಜೊತೆ ನೀವು ಮಕ್ಕಳಾಗಿ ಅವರ ಬಾಲ್ಯವನ್ನು ಗೌರವಿಸಿ, ಹೀಗೆ ಮೂರು ರೀತಿಯ ಬಾಲ್ಯಗಳನ್ನು ಅನುಭವಿಸುವ ಅವಕಾಶ ನಿಮಗೆ ಸಿಗ್ತದೆ. ಅದನ್ನು ಬಿಟ್ಟು ನಾನು ಹುಟ್ಟಿದಾಗೆ ಚೆನ್ನಾಗಿತ್ತು, ನಾನಿದ್ದಾಗಲೇ ಭಾರಿ ಇತ್ತು ಜೀವನ, ಈಗೆಲ್ಲ ಕೆಟ್ಟ ಹೋಗಿದೆ ಕೆಟ್ಟ ಹೋಗಿದೆ ಅಂದರೆ ಮುಂದೆ ಇದನ್ನೇ ಮತ್ತೆ ಮೊಮ್ಮಕ್ಕಳ ಕಾಲಕ್ಕೆ ಬಂದಾಗ, ಏ ನಿಮ್ಮಪ್ಪ ಮತ್ತು ನಾವು ಹುಟ್ಟಿದಾಗ ಭಾಳ ಚೆನ್ನಾಗಿತ್ತು, ನಿಮ್ಮ ಕಾಲ ಕೆಟ್ಟ ಹೋಗಿದೆ ಕೆಟ್ಟ ಹೋಗಿದೆ ಅಂತ ಹೇಳ್ತಾ ಹೋದರೆ ಅದರಿಂದ ನಷ್ಟ ಆಗೋದು ಅವರಿಗೆಲ್ಲ, ನಮಗೆ. ಹಾಗಾಗಿ ಆತ್ಮೀಯರೇ, ಬಾಲ್ಯ ಅಂತಕ್ಕಂಥದ್ದು ಜೀವನದಲ್ಲಿ ಬಂದು ಹೋಗಿದೆ, ನಾನು ಕಳ್ಕೊಂಬಿಟ್ಟೆ, ಇನ್ನು ಅವಕಾಶ ಸಿಗೋದಿಲ್ಲ ಅಂತ ದಯವಿಟ್ಟು ಕೊರಗಬೇಡಿ. ಮಕ್ಕಳ ಜೊತೆ ಬಾಲ್ಯವನ್ನು ಅನುಭವಿಸಿ, ಮತ್ತೆ ಮುಂದೆ ಬಾಲ್ಯ ಸಿಗಲ್ಲ ಅಂತ ಅಂದ್ಕೋಬೇಡಿ. ಮೊಮ್ಮಕ್ಕಳು ಬರ್ತಾರೆ, ಅವ್ರ ಜೊತೆ ಮತ್ತೆ ನಿಮ್ಮ ಬಾಲ್ಯವನ್ನು ಅನುಭವಿಸಿ. ಹಾಗಾಗಿ ಅವರ ಬಾಲ್ಯಗಳಿಗೆ ಗೌರವ ಕೊಟ್ಟು ನಿಮ್ಮ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕ್ತಾ ಇರಿ. ಹಾಗೆಂದ ಮಾತ್ರಕ್ಕೆ ಮಕ್ಕಳು ದಾರಿ ಬಿಟ್ಟಾಗ, ಮೊಮ್ಮಕ್ಕಳು ದಾರಿ ಬಿಟ್ಟಾಗ ಅವ್ರು ಏನು ಮಾಡ್ತಾರೆ ಅದನ್ನು ನೋಡ್ಕೊಂಡು ಸುಮ್ಮನೆ ಕೂಡು ಅಂತ ನಾನು ಹೇಳ್ತಾ ಇಲ್ಲ. ತಪ್ಪಿದಲ್ಲಿ ಅವರಿಗೆ ಮಾರ್ಗದರ್ಶನದ ಮಾತುಗಳನ್ನು ಹೇಳಿ, ಹೀಗೆ ನಡೆದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ಹೊರತಾಗಿ ಅವರ ಬಾಲ್ಯವನ್ನು ಅಲ್ಲಗಳಿಬೇಡಿ. ಬಾಲ್ಯವನ್ನು ಗೌರವಿಸೋಣ, ನೆನಪುಗಳನ್ನು ಮೆಲುಕು ಹಾಕೋಣ, ಸದಾ ನಗನಗ್ತಾ ಜೀವನ ಮಾಡೋಣ. ಎಲ್ಲರಿಗೂ ನಮಸ್ಕಾರ.
ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you.